ಇಲ್ಲಿ ತನಕ ನಾನು ಇಲ್ಲಿ ತನಕ ನಮ್ಮ ಅಪ್ಪ ಅಮ್ಮ ಕಲ್ಸ್ಕೊಟ್ಟಿದ್ದು ಒಂದೇ ಮಾತು, ಕೊಟ್ಟು ಮಾತ ತಪ್ಪಬೇಡ ಅಂತ ಹೇಳಿದ್ರೆ, ನಿನ್ ಕೈಲಾಗದೆ ಮಾತು ಕೊಡಬೇಡ ಅಂತ ಹೇಳಿದ್ರೆ. ನಾನು ಇಲ್ಲಿ ತನಕ ಬಂದು ಮುಳಬಾಗಲಿಗೆ ಯಾವ ಊರಲ್ಲಿ ಯಾರು ಕೊಟ್ಟು ಮಾತು ತಪ್ಪಿಲ್ಲ. ನಾನು ಒಂದೇ ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡೋದು, ಭಗವಂತ ದುಡ್ಡು ಮಾಡಂತ ಮುಳಬಾಗಲು ನನಗೆ ಕಳಿಸಿಲ್ಲ. ತಂದೆ ತಾಯಿ ನನಗೆ ಇಬ್ರು ಇಲ್ಲ, ನೀವೇ ನನ್ನ ತಂದೆ ತಾಯಿ. ನಾನು ಬದುಕೋದು ಗೌರವ, ಘನತೆ, ಮರ್ಯಾದೆಗೋಸ್ಕರ ಬದುಕೋದು. ನಾನು ಬಂದಿರೋದೇ ಗೌರವಕ್ಕೋಸ್ಕರ. ಗೌರವದಿಂದ ಕಾಪಾಡಿ, ಗೌರವದಿಂದ ಬೆಳೆಸಿ, ಗೌರವದಿಂದ ಮುಳಬಾಗಲ್ ತಾಲೂಕನ್ನ ಕಾಪಾಡೋಣ. ಅದು ಬಿಟ್ಟರೆ ದಯವಿಟ್ಟು ನಾನು ನೀನು ಅನ್ನೋ ಪ್ರಶ್ನೆ ಯಾರಿಗೂ ಬೇಡ. ನಾವೆಲ್ಲ ಒಂದೇ, ನಾವೆಲ್ಲ ಸೇವಕರೇ. ಇವತ್ತಿದೀವಿ, ನಾಳೆ ಹೋಗ್ತೀವಿ, ನಾವೆಲ್ಲ ಸೇವಕರೇ, ಇಲ್ಲಿ ಯಾರು ಉಳ್ಕೊಳ್ಳೋದಿಲ್ಲ. ಎಸ್ ಸಿ ಎಸ್ ಇವತ್ತು ನಮ್ ಯಾರೋ ಮಾನ ಮರ್ಯಾದೆ ಸಿದ್ದರಾಮಯ್ಯ ಹೇಳ್ತಾ ಇದ್ದ ಏನಂದ್ರೆ, ಕುರು ಜನಾಂಗದ ಎಷ್ಟಿಗೆ ಸೇರಿಸಿ ಅಂತ. ಇಲ್ಲಿಗೆ ಮಾಕೆ ಪೇಟೆಗಳ ನಿಂತಿ ಹಿಂಗಾಡ್ಬೇಕು. ಎಸ್ ಸಿ ಎಸ್ ಟಿ ಕೊಡಕ್ಕೆ ನೀನ್ ಯೋಗ್ತಾ ನಿಂತು ನಮ್ಮಲ್ಲಿ ಇಡ್ಬೇಕಂತೆ, ಅದಲ್ವಾ? ಈಗಾಗಲೇ ನೀವು ಎಸ್ ಟಿ ಜನಾಂಗದ ದಂಗೆ ಹೇಳ್ಬೇಕಿತ್ತು, ಅದ್ಯಾಕಂತ ಗೊತ್ತಿಲ್ಲ, ಎದಿಲ್ಲ. ಸೀರಿಯಸ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಇದೇ ತರ ಇದ್ರೆ ಖಂಡಿತವಾಗ್ಲೂ ನಮ್ಮ ಹಕ್ಕನ್ನು ಕಿತ್ಕೊಂತಾರೆ. ದಯವಿಟ್ಟು ಮುಂಬರುವ ದಿವಸದಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕನ್ನ ತಗೊಬೇಕು. ಎಸ್ ಸಿ ಎಸ್ ಇವತ್ತು ನಮ್ಮ ಯಾರೋ ಮಾನ ಮರ್ಯಾದೆ ಸಿದ್ದರಾಮಯ್ಯ ಹೇಳ್ತಾ ಇದ್ದ ಏನಂದ್ರೆ, ಕುರು ಜನಾಂಗದ ಎಷ್ಟಿಗೆ ಸೇರಿಸಿ ಅಂತ. ಇಲ್ಲಿಗೆ ಮಾಕೆ ಪೇಟೆಗಳ ನಿಂತಿ ಹಿಂಗಾಡ್ಬೇಕು. ಎಸ್ ಸಿ ಎಸ್ ಟಿ ಕೊಡಕ್ಕೆ ನೀನ್ ಯೋಗ್ತಾ ನಿಂತು ನಮ್ಮಲ್ಲಿ ಇಡ್ಬೇಕಂತೆ, ಅದಲ್ವಾ? ಈಗಾಗಲೇ ನೀವು ಎಸ್ ಟಿ ಜನಾಂಗದ ದಂಗೆ ಹೇಳ್ಬೇಕಿತ್ತು, ಅದ್ಯಾಕಂತ ಗೊತ್ತಿಲ್ಲ, ಎದಿಲ್ಲ. ಸೀರಿಯಸ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಇದೇ ತರ ಇದ್ರೆ ಖಂಡಿತವಾಗ್ಲೂ ನಮ್ಮ ಹಕ್ಕನ್ನು ಕಿತ್ಕೊಂತಾರೆ. ದಯವಿಟ್ಟು ಮುಂಬರುವ ದಿವಸದಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕನ್ನ ತಗೊಬೇಕು. ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇವತ್ತು ಮಾತು ಕೊಡ್ತಾ ಇದ್ದೀನಿ, ಆ ವರದಾ ಸ್ವಾಮಿ ಕೆಲಸನ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನೀವು ಶಾಸಕಂದು. వచ్చి పిలిపించి రెండు పూల వేసి ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪಿತಾಮಹರು, ನನ್ನ ತಂದೆ ಸಮಾನರಾಗಿರ್ತಕ್ಕಂಥ ಕೆ ವಿ ಶೇಖರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಮತ್ತವರು ಸಹೋದರಾಗಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ರಘುಪತಣ್ಣವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ, ಹಾಗೂ ಅಶೋಕ್ ಸರ್ ಅವರೇ, ಶಂಕರ್ ಸರ್ ಅವರೇ, ಮತ್ತೆ ನಮ್ಮ ಬಂಡಲ್ ಲಕ್ಷ್ಮಣ್ ಸರ್ ಅವರೇ, ಹಾಗೂ ಹರೀಶ್ ಸರ್ ಅವರೇ, ಮತ್ತು ನಮ್ಮ ರಮೇಶ್ ಸರ್ ಅವರೇ, ಮತ್ತು ನಮ್ಮ ಶಂಕರಣ್ಣವರೇ, ಹಾಗೂ ವೇದಿಕೆ ಮೇಲೆ ಆಸೀನ ಮತ್ತೊಬ್ಬ ಲಾಯರ್ ಆಗಿರ್ತಕ್ಕಂಥ ಶಂಕರಣ್ಣವರೇ, ಮತ್ತು ಡಿ ವಿ ರಘುಣ್ಣವರೇ, ಹಾಗೂ ನಮ್ಮ ಆನಂದಣ್ಣವರೇ, ನಮ್ಮ ಏನು ನಮ್ಮ ಲೀಡರ್ ಆಗಿರ್ತಕ್ಕಂಥ ನಂಜಪ್ಪಣ್ಣವರೇ, ವಿಜಯ್ ಅವರೇ, ವೇದಿಕೆ ಮುಂಭಾಗಲಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮತ್ತು ವಿಶೇಷವಾಗಿ ನಮ್ಮ ಗೊಲ್ಲಳ್ಳಿ ಜಗದೀಶ್ ಯುವಕರಿಗೆ.
ಆಕ್ಚುಲಿ ಇವತ್ತಿಂದ ಗೊಲ್ಲಳ್ಳಿ ಜಗದೀಶ್ ಅನ್ನೋದು ಬೇಡ, ನಾಚಳ್ಳಿ ಜಗದೀಶ್ ಬೇಡ. ಯಾಕಂದ್ರೆ తెలుగు మాట కన్నడ మాట్లాడదా అంతే కదా మరి. కన్నడ మీరు కన్ఫ్యూజన్ తిమ్మన్న మాట్లాడతా, ఆయన కన్నడ ఆడ తెలుగు అంటాడు. నాకు ఇంతవరకు ఏమే కానీ ఎట్లే కానీ గొల్లపల్లి ఇంకా ఎక్కువ అడిగేది నాచుపల్లి, నాచుపల్లి, నాచుపల్లి. నిజమైన నా మాట చెప్తాను, ನಿಜವಾದ ಮಾತಾಡ್ತಾ ಇದ್ದೀನಿ. ಗೊಲ್ಲಹಳ್ಳಿ ಅಂತ ಜಗದೀಶ್ ಅಂತ ಮೆಂಬರ್ ಮಾಡ್ಲಿಕ್ಕೆ, ಅಂತ ನಾಯಕನ್ ಪಡ್ಲಿಕ್ಕೆ ನಾವೆಲ್ಲ ಪುಣ್ಯ ಮಾಡಿದೀವಿ. ಈಗ ತಾನೇ ಕಾರಲ್ಲಿ ಈಗ ತಾನೇ ಕಾರಲ್ಲಿ ಹೇಳ್ತಾ ಇದ್ರು ನಮ್ಮ ಕೆ ವಿ ಶಂಕರ್ ಹೇಳ್ತಾ ಇದ್ರು, ಅಪ್ಪ ಹೆಂಗಪ್ಪ ನಮ್ ಲೀಡರ್ ಜಗದೀಶ್ ಅಂತ ಹೇಳ್ತಾ ಇದ್ರು. ಅವ್ನ್ ಜಗದೀಶ್ ಅಲ್ಲಪ್ಪ, ನಮ್ ಪಕ್ಷದ ಆಸ್ತಿ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಆ ತರ ಕಮಿಟ್ಮೆಂಟ್, ಆ ತರ ಲೀಡ್ರು ನಾನು ಇದುವರೆಗೂ ನೋಡಿಲ್ಲ. ಕಾಂಗ್ರೆಸ್ ನ ಬಿಟ್ಟು ನನ್ ಜೊತೆ ಏನಕ್ಕೆ ಬಂದಂತ ನನಗೆ ಗೊತ್ತಿಲ್ಲ. ಅವ್ನ್ ಒಂದ್ ಹೇಳಿದ್ರ, ಅಣ್ಣ ನಿನ್ ಕಮಿಟ್ಮೆಂಟ್ ಲೀಡರ್, ನಿನ್ ಜೊತೆ ನಾನು ಕಮಿಟ್ಮೆಂಟ್ ಆಗ್ತೀನಿ, ನಮ್ಮ ಪಕ್ಷ ಕಮಿಟ್ಮೆಂಟ್ ಇದ್ದೇನೆ. Thank you ಜಗಿ. ನಾನು ಒಂದೇ ಮಾತಾಡೋದು, ಅಧ್ಯಕ್ಷ ಸ್ಥಾನ ಬಿಟ್ಟು ಬಂದಿದೆ, ಖಂಡಿತವಾಗ್ಲೂ ನಾನು ಉಳಿಸ್ಕೊಂತೀನಿ. ಇವತ್ತು ವಾಲ್ಮೀಕಿ ಮಹರ್ಷಿ ಮುಂದೆ ಮಾತು ಕೊಡ್ತಾ ಇದ್ದೀನಿ, ವರದಾಸ ಮುಂದೆ ಮಾತು ಕೊಡ್ತಾ ಇದ್ದೀನಿ. ನಿನ್ನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಂದು ಮತ್ತು ನಾಯಕರದು, ನಮ್ಮ ಪಕ್ಷದ್ದು. ಯಾವ ಆಸೆ ಆಕಾಂಕ್ಷೆ ಇಟ್ಕೊಂಡು ನಮ್ ಜೊತೆ ಬಂದಿದೆ, ಖಂಡಿತವಾಗ್ಲೂ ನೆರವೇರಿಸ್ತೀವಿ. ಖಂಡಿತವಾಗ್ಲೂ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಲು ತಾಲೂಕನ್ನ ತಿರುಗಿ ನೋಡ್ತಕ್ಕಂಥ ಕೆಲಸ ಇವತ್ತಾಗಿದೆ. ಇವತ್ತು ನಮ್ಮ ವಾಲ್ಮೀಕಿ ಜನಾಂಗದ ಒಂದು ಇವತ್ತು ದಿನ ಏನು, ನಮ್ಮ ಜನಾಂಗದಲ್ಲಿ ಇವತ್ತು ಎಷ್ಟು ಸಂತೋಷ ಆಗಿದೆ ಅಂದ್ರೆ, ಮುಳಬಾಗಲಲ್ಲಿ ಎಲ್ಲ ನೋಡಿದ್ರು ವಾಲ್ಮೀಕಿ ಇದೆ, ವಾಲ್ಮೀಕಿ ಇದೆ, ವಾಲ್ಮೀಕಿ ಇದೆ. ಇಂಥೊಂದು ದಿವಸ ಬರ್ಲಿ ಅಂತ ನಾನು ಕಾಯ್ತಾ ಇದ್ದೆ, ಈ ದಿನ ಬರ್ಲಿ ಅಂತ ಕಾಯ್ತಾ ಇದ್ದೆ. ಖಂಡಿತವಾಗ್ಲೂ ಇವತ್ತು ತುಂಬಾ ಖುಷಿ ಆಯ್ತು. ನಾನು ಒಂದೇ ಮಾತಾಡೋದು, ನಾನು ಹೇಳ್ತಾ ಇದ್ದೆ, ನಮ್ಮ ಬಡ ಮಕ್ಕಳು ಬಡವರು ಬೆಳಿಬೇಕಪ್ಪ, ಬಡವರು ಬೆಳಿಬೇಕಂತ ಹೇಳ್ತಾ ಇದ್ವಿ. ಬಡವರು ಖಂಡಿತವಾಗ್ಲೂ ಬೆಳಿಬೇಕು. ಯಾಕಂದ್ರೆ ನಾವು ಹುಟ್ಟಿದೀವಿ, ಸಾಯೋದು ಗ್ಯಾರಂಟಿ. ಇಲ್ಲಿ ಯಾರು ಉಳ್ಕೊಳ್ಳ, ಬಡವರು ಬೆಳಿಬೇಕು. ಇವತ್ತು ನನ್ಗೆ ಒಂದೇ ಇದ್ದಿದ್ದು, ಭಗವಂತ ನನಗೆ ಏನು ಕಮ್ಮಿ ಮಾಡಿಲ್ಲ. ನಾನೊಬ್ಬ ಉದ್ಯಮಿ, ಒಬ್ಬ ಶಾಸಕನಾಗಿದ್ದೀನಿ. ಆದ್ರೆ ಚಿರವಾಗಿ ನಿಮ್ ಮನ್ಸಲ್ಲಿ ಉಳಿಬೇಕಾದ್ರೆ ನಿಮ್ಮ ಮೆಚ್ಚುವಂತ ಕೆಲಸ ಮಾಡ್ಬೇಕು. ನಮ್ಮ ಮಕ್ಕಳಿಗೆ ಮದುವೆ ಮಾಡ್ತಕ್ಕಂಥ ಯಾವ್ದು ಚೌಲ್ಟ್ರಿ ಇರ್ಲಿಲ್ಲ. ಎರಡೂವರೆ ಕೋಟಿ ಪ್ಲಸ್ ಒಂದು ಐವತ್ತು ಲಕ್ಷ, ಮೂರು ಕೋಟಿಯಲ್ಲಿ ನಮ್ಮ ವಾಲ್ಮೀಕಿ ಭವನ ಚೌಲ್ಟ್ರಿ ಕೊಡ್ಲಿಕ್ಕೆ ನಾಳೆ ಗುದ್ಲಿ ಪೂಜೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲ ಆಶೀರ್ವಾದ ಇರ್ಲಿ. ಈಗಾಗ್ಲೇ ನೀವೇನ್ ಕೇಳಿದೀರಾ, ವರದಾ ಸ್ವಾಮಿ ಇಪ್ಪತ್ತೈದು ಲಕ್ಷ ರೂಪಾಯಿನ ನಮ್ಗೆ ಸಾಲ್ತಾ ಇಲ್ಲ ಅಂತ ಹೇಳಿದ್ರಿ. ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಗೌರ್ಮೆಂಟ್ ಇಂದ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇವತ್ ಮಾತು ಕೊಡ್ತಾ ಇದ್ದೀನಿ, ಆ ವರದಾ ಸ್ವಾಮಿ ಕೆಲಸನ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ ಶಾಸಕಂದು.
ನಾನು ಇಲ್ಲಿ ತನಕ ನಾನು ಇಲ್ಲಿ ತನಕ ನಮ್ಮ ಅಪ್ಪ ಅಮ್ಮ ಕಲ್ಸ್ಕೊಟ್ಟಿದ್ದು ಒಂದೇ ಮಾತು, ಕೊಟ್ಟು ಮಾತ ತಪ್ಪಬೇಡ ಅಂತ ಹೇಳಿದಾರೆ. ನಿನ್ ಕೈಲಾಗದೆ ಮಾತು ಕೊಡಬೇಡ ಅಂತ ಹೇಳಿದಾರೆ. ನಾನು ಇಲ್ಲಿ ತನಕ ಬಂದು ಮುಳಬಾಗಲಿಗೆ ಯಾವ ಊರಲ್ಲಿ ಯಾರಿಗೂ ಕೊಟ್ಟು ಮಾತು ತಪ್ಪಿಲ್ಲ. ನಾನು ಒಂದೇ ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡೋದು, ಭಗವಂತ ದುಡ್ಡು ಮಾಡಂತ ಮುಳಬಾಗಲ್ ನನಗೆ ಕಳಿಸಿಲ್ಲ. ತಂದೆ ತಾಯಿ ನನಗಿಬ್ರು ಇಲ್ಲ, ನೀವೇ ನನ್ನ ತಂದೆ ತಾಯಿ. ನಾನು ಬದುಕೋದು ಗೌರವ, ಘನತೆ, ಮರ್ಯಾದೆಗೋಸ್ಕರ ಬದುಕೋದು. ನಾನು ಬಂದಿರೋದೇ ಗೌರವಕ್ಕೋಸ್ಕರ. ಗೌರವದಿಂದ ಕಾಪಾಡಿ, ಗೌರವದಿಂದ ಬೆಳೆಸಿ, ಗೌರವದಿಂದ ಮುಳಬಾಗಲ್ ತಾಲೂಕನ್ನ ಕಾಪಾಡೋಣ. ಅದು ಬಿಟ್ಟರೆ ದಯವಿಟ್ಟು ನಾನು ನೀನು ಅನ್ನೋ ಪ್ರಶ್ನೆ ಯಾರಿಗೂ ಬೇಡ. ನಾವೆಲ್ಲ ಒಂದೇ, ನಾವೆಲ್ಲ ಸೇವಕರೇ. ಇವತ್ತಿದೀವಿ, ನಾಳೆ ಹೋಗ್ತೀವಿ, ನಾವೆಲ್ಲ ಸೇವಕರೇ, ಇಲ್ಲಿ ಯಾರು ಉಳ್ಕೊಳ್ಳೋದಿಲ್ಲ. ದಯವಿಟ್ಟು ಇವತ್ತು ಎಸ್ ಸಿ ಎಸ್ ಇವತ್ತು ನಮ್ ಯಾರೋ ಮಾನ ಮರ್ಯಾದೆ ಸಿದ್ದರಾಮಯ್ಯ ಹೇಳ್ತಾ ಇದ್ದ ಏನಂದ್ರೆ, ಕುರುಬ ಜನಾಂಗನ ಎಷ್ಟಿಗೆ ಸೇರಿಸಿ ಅಂತ. ಇಲ್ಲಿಗೆ ಮಾಕೆ ಪೇಟೆಗೆ ನಿಂತಿ ನಿನ್ಯಾಡ್ పెట్టుకుంది ಎತ್ಕೊಂಡು ಎಸ್ ಸಿ ಎಸ್ ಟಿ ಕೊಡೋಕೆ ನಿನ್ಗೆ ಹೋಗ್ತಾ ನಿಂತು ನಮ್ಮಲ್ಲಿ ಇಡ್ಬೇಕಂತೆ, ಅದಲ್ವಾ? ಈಗಾಗಲೇ ನೀವು ಎಸ್ ಟಿ ಜನಾಂಗದ ದಂಗೆ ಹೇಳ್ಬೇಕಿತ್ತು, ಅದ್ಯಾಕಂತ ಗೊತ್ತಿಲ್ಲ, ಎದಿಲ್ಲ. ಸೀರಿಯಸ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಇದೇ ತರ ಇದ್ರೆ ಖಂಡಿತವಾಗ್ಲೂ ನಮ್ಮ ಹಕ್ಕನ್ನು ಕಿತ್ಕೊಂತಾರೆ. ದಯವಿಟ್ಟು ಮುಂಬರುವ ದಿವಸದಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕನ್ನ ತಗೊಬೇಕು. ಯಾವ ನಂಬಿಕೆ ಇಟ್ಕೊಂಡು ನಾನು ಇವತ್ತು ಮಾತು ಹೇಳಬೇಕು. ಕೌಂಟಿಂಗ್ ಸ್ಟಾರ್ಟ್ ಆಯ್ತು, ಕೌಂಟಿಂಗ್ ಸ್ಟಾರ್ಟ್ ಆಯ್ತು. ಜಗದೀಶ್ ಬಂದು ಕೈ ಹಿಡ್ಕೊಂಡ, ಅಣ್ಣ ಕಣ್ಣು ಮುಚ್ಕೊ ಅಂತಂದ. ದೇವರಣ್ಣ ಸತ್ತ ಹೇಳ್ತಾ ಇದ್ದಾನೆ, ಕಣ್ಣು ಮುಚ್ಕೋಣ ಅಂತಂದ. ಏಮಣ್ಣ ನೀಕೇನೋ ಸುಖಿಸಿದ್ರೆ ಕಣ್ಣು ಮುಚ್ಕೋಣ ಅಂತಂದ. ಕರ್ಕೊಂಡೋಗಿ ನಿಮ್ಮ ಭೂತ ತಂದು ನಿಲ್ಲಿಸ್ದ. ಎಲ್ಲಿ ನಾಚಳ್ಳಿ ಬೂತು ಮುನ್ನೂರ ಮೂವತ್ತೈದು ಲೀಡ್ ನನಗೆ. ಎಷ್ಟು? ಮುನ್ನೂರ ಮೂವತ್ತೇಳು. ಮುನ್ನೂರ. ಅವತ್ತು ಕಣ್ಣಲ್ಲಿ ನೀರ್ ಹಾಕೊಂಡ್ ಒಂದು ಮಾತಂದ, ಏನಂತಂದ್ರೆ, ಅಣ್ಣ ನೀ ಕಿಚ್ಚೆ ಗಿಫ್ಟ್ ಅಣ್ಣ ಅಂತಂದ. ಫಸ್ಟ್ ಬೂತು ಫಸ್ಟ್ ಓಪನ್ ಮಾಡಿದೆ ನಿಂದೆ ನೋಡಿದ್ ನಾನು ಮುನ್ನೂರ ಮೂವತ್ತೇಳು ಲೀಡು. ನಾ ಕೊಡಕಂದ ಅದ್ ಎಟ್ಲೊತ್ತ ತಿಳಿದ ಲೀಡು. నాకు కొనే వరకు తగ్గలేదు. అది నీ ఇష్టం అప్ప, నేను చెప్పేకే నేను చెప్పేకే తగ్గలేదు. ಸೊ ಯಾಕೆಂದ್ರೆ ನ್ಯಾಚುರಲಿ ಅದೇನು ಅದೃಷ್ಟ ಮಾಡೋಣ ಓಟ್ ಕೊಟ್ಟಿದ್ರೆ ಗೊತ್ತಿಲ್ಲ. ಗೋಲ್ಪಣ್ಣ ಪಂಚಾಯತಿಯವರು, ನಾನು ಯಾವ ಪಂಚಾಯತಿಯಲ್ಲಿ ಕೂಡ ಓಟ್ ಕಮ್ಮಿ ಆಗಿಲ್ಲ. ನಿಮ್ಮನೆ ಮಗನಾಗಿ, ನಿಮ್ಮನೆ ಹತ್ರ, ನಿಮ್ಮ ಸೇವಕನಾಗಿ ಇದೇ ತರ ಮುಂದುವರಿತೀನಿ. ಯಾವ ಗರ್ವನ ಪಡೆದೆ ನೀವ್ ಯಾರು ತಲೆ ತಗ್ಸ ಕೆಲಸ ಮಾಡದೆ ಇದೇ ರೀತಿ ಮುಂದುವರಿತೀನಿ. ಇದೇ ರೀತಿ ಆಶೀರ್ವಾದ ಇರ್ಲಿ, ಅನುದಾನ ಬರ್ಲಿ ಬರ್ಲೇದಿರ್ಲಿ, ಕಿತ್ತಾಡಿ ವಿಧಾನಸೌಧದಲ್ಲಿ ಮಾತಾಡಿ ಕಿತ್ತಾಡಿ ನೀವು ಕಲ್ಸಿರ್ತಕ್ಕಂಥ ಹಕ್ಕನ್ನು ಕಾಪಾಡಿ ಮುಳಬಾಗಲ್ ತಾಲೂಕ್ನ ಕಾಪಾಡ್ಕೊಂತೀನಿ. ಈ ಮಾತನ್ನ ನಾನು ಕೊಡ್ತಾ ಇದ್ದೀನಿ. ಮುಳಬಾಗಲ್ ತಾಲೂಕ್ನ ಕಾಪಾಡ್ಕೊಂತೀನಿ. ಒಂದು ಮಾತು ಹೇಳ್ತೀನಿ, ನಾನು ಹೇಳ್ಬಾರ್ದು, ನನ್ನ ಕಣ್ಣಲ್ಲಿ ನೀರು ಬರುತ್ತೆ, ನನಗೆ ಅನುದಾನ ಕೊಡ್ತಾ ಇಲ್ಲ. ಯಾಕಂದ್ರೆ ನಾನು ಜೆ ಡಿ ಎಸ್ ಪಕ್ಷದ ನಾಯಕರು, ಜೆ ಡಿ ಎಸ್ ಶಾಸಕರ ಅನುದಾನ ಕೊಡ್ತಾ ಇಲ್ಲ. ಆದ್ರೆ ನೀವು ಕೊಟ್ಟಿರ್ತಕ್ಕಂಥ ವಿದ್ಯೆನ ಯೂಸ್ ಮಾಡಿ ಗಲಾಟೆ ಮಾಡಿ ನಾನು ಜಾಸ್ತಿ ಮಾತಾಡಿ ಅನುದಾನ ತಗೊಂಬರ್ತಾ ಇದ್ದೀನಿ. ಇಲ್ಲಿ ಯಾವ ಸ್ವಾರ್ಥನೂ ಇಲ್ಲ, ಅದಲ್ವಾ? ದಯವಿಟ್ಟು ಹೇಳ್ತೀನಿ ಕೇಳಿ, ನಾನು నోరు బాగుంటే ఊరు బాగుంటుంది. ఏం బాగుంటుంది?
నేను నోరు బాగుంటే ఊరు బాగుంటుంది, నా నోరు చెప్పంటే ఊరు చెడిపోతుంది. ఎవడో పెద్దోడు వచ్చినంటే రే మీ ఊరు సరే వేరే ఊరికి పోతానంట. ఇక ఇంకా నడుచుకొని గొల్పల్లి పోయినంట, గొల్పల్లి సిక్కినంటే ఎవడో దగ్గర అన్నా అన్నా మా ఊరు సర్లేదు మీ ఊరు బాగుందా అన్నంట. అప్ప నీ నోరు బాగుంటే ఊరు బాగుంటుందిరా అన్నాడు. నేను బాగుంటే నా తాలూకు బాగుంటుంది, నేను బాగుంటే నా చిన్నోడు బాగుంటారు, నేను సరిగా నడుస్తాను నా చిన్నోడు కూడా సరిగా నడుస్తాడు. ఇంతే జీవితం, ఇదే జీవితం, వేరేమి జీవితం కాదు. ఇంత అవకాశం ఇచ్చిన దానికి వాల్మీకి జయంతి చాలా హద్దూరుగా చేసినారు, చాలా యూత్ గా చేసినారు. నానెಲ್ಲ యూత్ కి నేను అడిగేది, నేను ఇంకా ఆదర్శంగా బతకాల, నేను ఇంకా మేము ఆదర్శ చూడరా బతికితే ఇట్లా బతకాలరా. మిమ్మల్ని కానీ మీ పుట్టించే తండ్రి కండ్రి కానీ పేరు రావాలంటే మేము పోయే దారి బాగుండాల. దయచేసి మీ తల్లిదండ్రులకి తలంగిచ్చే పని చేయాలి మనం వద్దు, ఊరికి మర్యాద వద్దు. దయచేసి అందరికీ మంచిది. కానీ ఇప్పుడు వాల్మీకి జయంతి చాలా అద్దూరుగా చేసినారు, చాలా అద్దూరుగా చేసినారు. ఇంకో మాట నాకు చెప్పినాడు మన లీడరు, ఏమనంటే మాకు చౌల్ట్రీ కావాలనేసి ఆదಷ್ಟು అయినంత బిరినా దాన్ని నేను రెడీ చేస్తాను. రెడీ చేసి ఈ అవధిలోనే మీకు చౌల్ట్రీ కట్టేదానికి, భవనం కట్టేదానికి నేను రెడీ చేస్తానని చెప్తా ఇంత అవకాశం ఇచ్చిన దానికి మాకంతా అన్నతమ్ములకి, మా అక్కచెల్లెలకి, నాకంతా యూత్లకి నమస్కరిస్తూ ఇక్కడ ఇంకా బయలుదేరుతాను. మీరు ఆర్కెస్ట్రా చూడాలి, లేట్ అయిపోయింది. అన్నారు ఓజీ ಬೇರೆ పరిగెత్తాను, చాలా పెద్దగా పరిగెత్తా ఉంది ఓజీ. ఓజీ చాలా పెద్దగా పరిగెత్తా ఉంది. ಎಲ್ಲರಿಗೂ, ಎಲ್ಲ ನನ್ನ ತಂದೆ ತಾಯಿಗೂ, ನನ್ನ ಅಕ್ಕ ತಂಗಿರಿಗೂ, ನನ್ನ ಯುವಕ ಮಿತ್ರರಿಗೂ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಕಲಾವಿದರನ್ನ ಬೆಳೆಸೋಣ, ಕಲಾವಿದರನ್ನ ಒಳ್ಳೆ ಮಾಡಿ ತಗೊಂಬೋಣ, ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲ ಕೈ ಮುಗಿದು ಹೋಗ್ತಾ ಇದ್ದೀನಿ. ಜೈ ಹಿಂದ್, ಜೈ ವಾಲ್ಮೀಕಿ.